ಅದೊಂದು ಪ್ಲಾಸ್ಮಾ ಪದಾರ್ಥ. ಏನಿದು ಪ್ಲಾಸ್ಮಾ ಅಂದರೆ? ಪ್ಲಾಸ್ಮಾ ಅಂದರೆ ನೋಡಿ, ನಮ್ಮ ಭೂಮಿಯ ಮೇಲೆ ನಾವು ಮೂರು ರೀತಿಯ ವಸ್ತುವಿನ ಮೂರು ಸ್ಥಿತಿಯಲ್ಲಿ ನೋಡ್ತೀವಿ. ವಸ್ತುವನ್ನು ಮೂರು ಸ್ಥಿತಿಯಲ್ಲಿ, ಪ್ಲಾಸ್ಮಾ ನಾಲ್ಕನೇ ಸ್ಥಿತಿ. ಯಾವ್ಯಾವ ಸ್ಥಿತಿ? ಒಂದು ಘನ, ದ್ರವ, ಅನಿಲ. ಈ ಮೂರು ಸ್ಥಿತಿಯಲ್ಲಿ ಯಾವುದೇ ಒಂದು ವಸ್ತು ಇರ್ತೈತಿ. ಆದರೆ ಪ್ಲಾಸ್ಮಾ ಸ್ಥಿತಿ ಅನ್ನೋದು ನಾಲ್ಕನೇ ಸ್ಥಿತಿ. ಅದು ಅನಿಲಕ್ಕಿಂತ ಮೇಲ್ಪಟ್ಟು, ಅನಿಲದ ನಂತರದ ಸ್ಥಿತಿ. ಘನ, ದ್ರವ, ಅನಿಲ ಮತ್ತು ಪ್ಲಾಸ್ಮಾ. ನಮ್ಮ ಭೂಮಿಯ ಮೇಲೆ ಪ್ಲಾಸ್ಮಾ ಕಂಡು ಬರೋದಿಲ್ಲ. ನಮ್ಮ ಭೂಮಿಯ ಮೇಲೆ ಕಂಡುಬರುವಂಥ ಪ್ಲಾಸ್ಮಾ ಅಂದರೆ ಅದು ಯಾವಾಗಾದ್ರೂ ಸಿಡ್ಲು ಮಿಂಚು ಬಿದ್ದಾಗ ಸ್ವಲ್ಪ ಹೊತ್ತಲ್ಲಿ ಪ್ಲಾಸ್ಮಾನ ಕಾಣ್ಬೋದು. ಸಿಡ್ಲು ಬಂದಾಗ, ಮಿಂಚು ಬಂದಾಗ, ಭೂಮಿ ಮೇಲೆ ಮಿಂಚು ಬಿದ್ದಾಗ ಅತ್ಯಧಿಕ ಉಷ್ಣಾಂಶದಿಂದ ನಾವು ಪ್ಲಾಸ್ಮಾವನ್ನು ಸ್ವಲ್ಪ ನೋಡ್ಬೋದು. ಆದರೆ ನಮ್ಮ ಭೂಮಿಯ ಮೇಲೆ ಪ್ಲಾಸ್ಮಾ ಸ್ಥಿತಿ ಕಂಡುಬರೋದಿಲ್ಲ. ವೈಜ್ಞಾನಿಕವಾಗಿ ನಿರ್ಮಾಣ.